ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀರಪ್ಪ ನೀವು ವೀಕ್ಷಕರೇ, ಅತಿ ಶಕ್ತಿಯುತ ತಂತ್ರ ಗಂಡ ಹೆಂಡತಿ ಸೇರಿಸೋ ಮಂತ್ರ. ನೀವು ಬಿಟ್ಟರು ಅವರು ನಿಮ್ಮನ್ನು ಬಿಡೋದಿಲ್ಲ. ವೀಕ್ಷಕರೇ, ಮನೆಯಲ್ಲಿ ಗಂಡ ಹೆಂಡತಿ ಕಿರಿಕಿರಿ ಆಗ್ತಿದೆಯಾ, ಅಥವಾ ನಿಮ್ಮ ಗಂಡ ಬೇರೆ ಒಂದು ಸ್ತ್ರೀಯನ್ನು ಇಷ್ಟಪಡ್ತಿದ್ದಾನ, ಅಥವಾ ನಿಮ್ಮ ಹೆಂಡತಿ ಮಾತು ಕೇಳ್ತಾ ಇಲ್ವಾ? ಇದನ್ನು ಕೆಲಸ ಮಾಡಿದರೆ ನಿಮ್ಮ ಹೆಂಡತಿಯೇ ನಿಮ್ಮ ಗಂಡ ನಿಮ್ಮ ಮಾತು ಕೇಳ್ತಾರೆ ಸಾಯೋವರೆಗೂ. ಹೌದಾ? ಏನಪ್ಪ ಅಂದ್ರೆ ವೀಕ್ಷಕರು ಹೇಳ, ಒಂದು ಶಿವ ಪಾರ್ವತಿಯ ಮೂರ್ತಿ ತೊಗೋಬೇಕು, ಇಲ್ಲ ಒಂದು ಫೋಟೋ ತೊಗೋಬೇಕು. ಹೌದಾ? ನಿಮ್ಗೆ ಕಾಣ್ತಿರೋ ಸ್ಕ್ರೀನ್ ಮೇಲೆ ಆ ರೀತಿ ಮೂರ್ತಿ ಇಲ್ಲ ಫೋಟೋ ತೊಗೋಬೇಕು. ಹಾಗೆಯೇ ಒಂದು ಎಲೆ, ಎಲೆ ಮೇಲೆ ಸ್ವಲ್ಪ ಚಹಾ ಪುಡಿ ಗೊತ್ತಾ, ಚಹಾ ಪುಡಿ ಹಾಕಬೇಕು. ಅದರ ಮೇಲೆ ಲಿಂಬೆಹಣ್ಣು, ಲಿಂಬೆಹಣ್ಣು ಮತ್ತು ಕರ್ಪೂರ ಬೆಂಕಿ ಹಚ್ಚಿ ಇಡಬೇಕು. ನಿಮಗೆ ಕಾಣ್ತಿರೋ ಸ್ಕ್ರೀನ್ ಮೇಲೆ ಆ ರೀತಿ. ಇವಾಗ ನಿಮಗೆ ಕಾಣ್ತಾ ನಿಮ್ಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಆ ರೀತಿ ಮಾಡಬೇಕು ನೋಡಿ ವೀಕ್ಷಕರೇ. ಎಲೆ, ಕರ್ಪೂರ, ಲಿಂಬೆಹಣ್ಣು ಮತ್ತು ಕರ್ಪೂರ ಮೇಲೆ ಬೆಂಕಿ ಹಚ್ಚಿ ಆ ಥರ ಇಡಬೇಕು. ಅದರ ನಿಮ್ಮ ಕೈಲಿ ಇಟ್ಕೊಂಡು ನೀವು ನೂರ ಎಂಟು ನೂರ ಒಂದು ಬಾರಿ ಇಲ್ಲ ನೂರ ಎಂಟು ಬಾರಿ ಮಂತ್ರ ಹೇಳಿದರೆ ನಿಮ್ಮ ಹೆಂಡತಿ ನಿಮ್ಮ ಗಂಡ ನಿಮ್ಮ ಮಾತು ಕೇಳ್ತಾರೆ, ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗೋದಿಲ್ಲ ಜೀವನ ಪೂರ್ತಿ. ಹೌದಾ? ಆ ಮಂತ್ರ ಯಾವುದಪ್ಪ ಅಂತ ಹೇಳಿ ವೀಕ್ಷಕರೇ, ಓಂ ಶಿವ ಪಾರ್ವತಿ ವಶೀಕರಣ, ಓಂ ಪಾರ್ವತಿಯೇ ನಮ ನಮ ವಶೀಕರಣ, ಓಂ ಅಷ್ಟ ವಿನ ವಿನಾಯಕ ಪಟ್ ಸ್ವಹ. ಈ ಮಂತ್ರ ನೀವು ನೂರ ಎಂಟು ಬಾರಿ ಪಠಿಸಿದರೆ ಸಾಕು ವೀಕ್ಷಕರೇ. ಆ ಒಂದು ಗಂಡ ಆಗಿರ್ಬೋದು ಹೆಂಡತಿ ಆಗಿರ್ಬೋದು ವೀಕ್ಷಕರೇ, ನಿಮಗೆ ಸಾಯೋವರೆಗೂ ನಿಮ್ಮ ಹತ್ರ ಜಗಳ ಆಗಲ್ಲ, ಕಿರಿಕಿರಿ ಆಗಲ್ಲ, ತೊಂದರೆ ಆಗಲ್ಲ, ನಿಮ್ಮೊಟ್ಟಿಗೆ ಒಡನಾಟ ಚೆನ್ನಾಗಿರುತ್ತೆ. ಮತ್ತು ನಿಮ್ಮ ಗಂಡ ಬೇರೆ ಒಂದು ಸಂಬಂಧ ಇಟ್ಕೊಂಡ್ರು ಕೂಡ ಆ ಸಂಬಂಧ ಮುರಿದು ನಿಮ್ಮ ಹತ್ರ ಬರ್ತಾರೆ, ನಿಮ್ಮ ಮಾತು ಕೇಳ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಮಾಡುವಾಗ ನೀವು ಎಲ್ಲಿ ಇಡಬೇಕಂದ್ರೆ ಗೊತ್ತಾ, ಆ ಒಂದು ಎಲೆ ಮತ್ತು ಅದನ್ನು ನಿಮ್ಮ ಮನೆ ದೇವ್ರ ಮುಂದೆ ಇಡಬೇಕು. ಹೌದಾ? ಹಾಗೆಯೇ ನೀವು ಬಟ್ಟೆ ವೈಟ್ ಬಟ್ಟೆ ಧರಿಸ್ಬೇಕು, ಅಂದರೆ ಬಿಳಿ ಬಟ್ಟೆ ಧರಿಸಬೇಕು ಮಾಡುವಾಗ ತಂತ್ರ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಎಲ್ಲಿ ಮಾಡಬೇಕಂತ ಹೇಳ, ಇದೊಂದು ಕೆಲಸ ಶುಕ್ರವಾರ ಮಾಡಬೇಕು ವೀಕ್ಷಕರೇ. ಶುಕ್ರವಾರ ಯಾವಾಗ ರಾತ್ರಿ ಹತ್ತು ಗಂಟೆ ಹತ್ತು ಸುಮಾರು ಮಾಡಬೇಕು ಶುಕ್ರವಾರ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರೂಜಿ, ಇದು mobile number eight seven nine two one seven two one double seven. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ಆರ್ಥಿಕ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಆರ್ಥಿಕ ಸಮಸ್ಯೆ, ಸಂತಾನ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಪ್ರೀತಿ ಮೋಸವಾಗಿದ್ದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗ, ಇನ್ನು ಹಲವು ಎಷ್ಟೇ ಗುಪ್ತ ಇರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನ್ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿ ಆದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಒಂದು ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.